ಹಲ್ ಹಲ್. ನೀಲಕಂಠನಾದ ಶಿವನಿಗೆ ನಮಸ್ಕಾರ.
ನಮಸ್ಕಾರವೋ
ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ನಮಸ್ಕಾರವೋ.
ಸರ ಸರಜೋಡಿ ಕಲಾವಂತರ ವಿಸಗಾಣಿ ಎಲ್ಲಿಗೆ ತಂದಿಟ್ಟೇನು ಚರ್ಚೆ ಮಾಡಿ ಹೋಗಿದಾರಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಯ್ತ್ರಿಪ್ಪ? ಹಾ ಹಾ ಏನೇನ್ ಮಾಡಿ ಹೋಗ್ಯಾರ ಗೌಳಿಗಿತ್ಯಾರಂತನ?
ಅಲ್ಲ ಇವತ್ತು ಹೆಣ್ಣಿನ ಜನ್ಮಕ್ಕೆ ಬಂದ ಬಳಕ ಏನು ಮಾತಾಡಿದ್ರೆ ಏನಕ್ಕತ್ತ ಅನ್ನೋದು ಮೊದಲು ನಿಮ್ಮ ಹೆಣ್ಮಕ್ಳಂತೇಳಿ ಲೈನ್ ಇರಲಿ.
ಓ ಹಾ ಹಾ ಧರ್ಮ ಇರ್ಬೇಕು ಮೊದಲ.
ಹಂಗಿಲ್ಲ, ಹೆಣ್ಣು ಹೆಣ್ಣು ಮಕ್ಕಳಾಗಿ ಇವತ್ತ ಪತಿವರ್ತದ ಧರ್ಮ ವರ್ಣನೆ ಮಾಡಾಕ ಬಂದಿರಿ.
ಹೌದ್. ಹಾ ಹೌದು.
ಹೇಳಿದಕ್ಕೆ ನನ್ನ ಹಾಡ್ತಕ್ಕಂಥ ನನ್ನ ಗೆಳತಿ ಅಲ್ಲ, ಪಾರ್ವತಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸುಗಳು ಶಂಕರಿದೇವಿ ಜಡಿಯಿಂದ ರುದ್ರಾಶಕ್ತಿ ಹುಟ್ಟು ಅಂತಲೇ ಆಕೆ ಒಬ್ಬಾಕಿನಂತ.
ಏನ್ ಹೇಳಿ ಹೋಗ್ಯಾಳ ವೈನಿ? ಹಾ ಹಾ
ಪುರಾಣದೊಳಗೆ ಹೆಂಗ ಪಾರ್ವತಿನ ಬ್ಯಾರೆ, ಶಂಕರಿ ದೇವಿನೇ ಬ್ಯಾರೆ, ಅಲ್ಲಿ ಜಡಿಯಾಗ ಹುಟ್ಟಿದಾಕ ರುದ್ರಾಶಕ್ತಿ.
ಹೌದ್. ಹಾ ಬ್ಯಾರೆ. ಹಾ ಹಾ
ಈಗ ಗದಿಗೆವ್ವ, ಮುತ್ತವ್ವ, ರಾಜವ್ವ ಇವ್ರು ಮೂರು ಮಂದಿ ನೀವು ಒಬ್ಬಾಕಿ ಹಾಕಿರಿ
ಒಬ್ಬಕ್ಕೆ ಹಂಗ ಹಾಕಿರಿ? ಎಲ್ಲ ರೀತಿ ಕೆಡಿಸಿರಿ ಹೆಂಗಸರ್ ಧರ್ಮ.
ಅಲ್ಲ, ವಿಚಾರ ಮಾಡ್ರಿ.
ಹಾ
ಅಲ್ಲಿ ಮೂರು ಮಂದಿ ನಿಮ್ಮ ಅವ್ವಗಳು ಬಂದಾರ ಅಂದ ಕಾಲಕ್ಕಲ್ಲಿ ಆ ಪುರಾಣದೊಳಗೆ ಬರ್ದಿದ್ದೈತಿ, ಬರಾಬರ ಐತಿ ಅಂತ ಹೇಳಿದ್ನಿ.
ಹೌದು. ಹಾ ಹೇಳಿದು.
ಅಲ್ಲಿ ಹೆಣ್ಣು ನಿಂತ್ರ ಏನು ಉಡ್ಸಿರ್ಕ್ರೆ ಗಂಡಿನ ಸಹಾಯ ಒಟ್ಟಲ್ಲಿ ನಮ್ಮ ಅಪ್ಪನ ಯಾಕ ಕರ್ಕೊಂಡ್ರಿ ಅಂತ ಇಷ್ಟ ಕೇಳಿನ್ಯ.
ಹಾ ಹೌದು ಹೌದು.
ಈ ಕಥ ಆಳಂತ ಹೇಯ್ ಮಾಡ್ಕೊಂಡು ಗಂಡಗ ಆಳಂದಿ ಗುದ್ದು ಅಲ್ಲಿ ಗುದ್ದಂಗಿಲ್ಲ, ಮತ್ತೆ ಬೇರೆ ಕಡೆ ಗುತ್ತನ.
ಆ ಓ ಹಾ ಹಾ ಹೌದು ಹೌದು ಹುಲಿಯ.
ಭಾಳ ಜ್ವಾಕಿಯರ್ ಮೊದಲ ಕೆನಕ್ ಬೇಡ.
ಹಾ ಕೆನಕ್ ಹಿಂದಿನ ತಿನಕ ಬ್ಯಾಡ.
ಯಾಕಂದ್ರೆ ವಿಚಾರ ಮಾಡ.
ಹಾ ಹಾ
ಹಾಡಿದ್ರ ಒಳಗೆ ಇವತ್ತು ನೋಡಿ ಹೆಣ್ಣು ಬೆಳ್ಸಾಕ ಬಂದಿ, ಪವರ್ಲೆ ನೇಟ್ಲೆ ಬಂದಿದಿ.
ಹಡ ಹಡ.
ಹೆಣ್ಣಿನ ನಿಂತ್ರ ಹೆಣ್ಣಿನ ಪಾವಡ್ ಹೇಳ್ಬೇಕ.
ಹೌದು.
ಅಲ್ಲಿ ನಾ ಹಾಡಿದ್ರಾಗ ಏನಾರ ನಿಮ್ಮ ಅವ್ವನ ಕೂನ್ ಇತ್ತಂದ್ರೆ ಹಿಡಿದು ಕೇಳ ಮುಂಗ ಹಿಡ್ದ.
ಹಾ ಹಿಡಿದು ಕೇಳ ಆರ ನಡಿತೈತಿ.
ಹಂಗಿಲ್ಲ, ಗಣಪತಿ ನೋಡು, ಮಾದೇವನ ಮುಖದಿಂದ ನೋಡು.
ಹೌದ್. ಹಾ
ಇವತ್ತು ನೋಡು, ಆ ಚೌತಿ ದಿನ ಹುಟ್ಟಿಸಿದ ನಮ್ಮ ಅಪ್ಪನಿಗೆ ಏನು ವರ್ಷದ ಪೂಜೆ ಕಾಲ, ನಮ್ಮ ಅಪ್ಪ ಹುಟ್ಟಿದ ಮಗಂದ ಪೂಜೆ ಆಗತೈತಿ, ನಿಮ್ಮ ಅವ್ವನ ಮಗಂದೇನಲ್ಲ.
ಹಡ ಹಡ.
ಅಲ್ಲಿ ನಿಮ್ಮ ಅವ್ವಂದ ಏನು ಕುಡ್ಸಲಿಲ್ಲ.
ಇಲ್ಲ.
ಯಾಕಂದ್ರೆ ವಿಚಾರ ಮಾಡು.
ಹಾ
ಈಗ ನೀ ಏನು ಹಾಡಿದಿ, ಏ ನಿಮ್ಮ ಅಪ್ಪ ಕೆಲಸ ಕೊಟ್ಟೇನಿ ಜರ ನಮ್ಮ ಅಪ್ಪನ ನಾಮಸ್ಮರಣೆ ಮಾಡ್ಕೊಂಡ ನಿಮ್ಮ ಅವ್ವ ಅವಾಗ ಅಲ್ಲಿ ಅವಾಗ ಇಲ್ಲಿರ ಜರ ನಮ್ಮ ಅಪ್ಪ ಊಟ ಕೊಡ್ಲಿಕ್ಕೆ ನಿನ್ನ ತಿಂತೀರ ನಿಮ್ಮ ಹೆಣ್ಮಕ್ಳು.
ಏನ್ ಹಾಡ್ಯಾಳ? ಹಾ ನಿಮ್ಮ ಅಪ್ಪ ಕೆಲಸ ಕೊಟ್ಟನ ಹೇಳ. ಹಾ ಹಾ ನಿಮ್ಮ ಅವ್ವ ಹಸದ್ರು ನಿನ್ನ ತಿತ್ತರ ಆಸೆ ಕುಲ.
ಅವಾಗ ನೀವು ಹೆಂಗಸರು ಹೆಂಗಸರು ತಿನ್ನಾಕ ಸ್ಟಾರ್ಟ್ ಹಾಕಿದ್ರಿ.
ಹೌದ್.
ಅವಾಗ ನಮ್ಮ ಅಪ್ಪನ ನಾಮಸ್ಮರಣೆ ಮಾಡುವಂಥದ್ದು ಏನು ಕೊಳೆಮೆ ಬಿದ್ದಿತ್ತು ನಿನಗ?
ನಮ್ಮ ಅಪ್ಪ ನಿಮ್ಗೆ ಎದಕ್ಕೆ ಬೇಕಾಗಿದ್ದ?
ಮತ್ತೆ ನಿಮ್ಮ ಅವ್ವ ಹೆಚ್ಚ ಅಂದೆ ಅಂದ್ರ
ಹಾ ಹಾ ಒಂದೇನು ಕೊಳಂಬಿ ಇಟ್ಟಿತ್ತ ನಿಮಗ?
ಇನ್ನೊಂದ ಯಾಕಪ್ಪ ಅಂತ ಕೇಳಿದ್ರೆ ಎರಡನೇ ಪಾಳಕ್ಕೆ ಬಂದ ಆದಿ ಒಳಗ ನಾರಾಯಣ ಶಕ್ತಿ ಅದಾಳು.
ಹಾ ಹಾ ಆದಿ ಒಳಗೆ ನಾರಾಯಣ ಶಕ್ತಿ ಅದಾಳು.
ಅಲ್ಲ ಮುದುಕ್ಯಾರಾಗಕ್ಕೆ ಬಂದ್ರಿ ಕರೆ ನೀವು ಇದನ್ನ ಇನ್ನ ಬಿಡವಲ್ರಿ ನೀವು ಚಾಲ ಇದನ್ನ.
ಅವ್ರ ಸಾಯಿ ಮಟ್ಟ ಅದ್ರಾಗ ಹೋಗವ್ರಿನ್ನ.
ಹಂಗಿಲ್ಲ, ಆದಿ ಒಳಗೆ ನಿಮ್ಮ ಅವ್ವ ನಾರಾಯಣ ಶಕ್ತಿ ಅದಾಳ ಅಂದ್ರೆ ಅಲ್ಲಿ ಕುಡ್ಸಾಲನ.
ಹೌದು.
ನಮ್ಮ ಅಪ್ಪ ಇದ್ದಾಗ ನಿಮ್ಮ ಅವ್ವ ನಾರಾಯಣ ಶಕ್ತಿ ಅದಾಳ.
ಹಡ ಹಡ.
ನಮ್ಮ ಅಪ್ಪ ಇಲ್ದ ಏನಾರ ಬಿಟ್ಟು ಮಾಡತ್ತೇನ?
ಹಾ, ಬಿಟ್ಟು ಮಾಡ್ರಿ ಹೇಳ.
ಮತ್ತೆ ನಿಮ್ಮ ಅವ್ವ ಹೆಂಗೆ ಹಚ್ಚ?
ಹೆಂಗ ಹಚ್ಚ?
ಒಟ್ಟೆ ನಮ್ಮ ಅಪ್ಪನ ಕೂನಿಲ್ದ ಮಾಡಿ ತೋರ್ಸ್ಬೇಕ.
ಹಾ ಹಾ.
ನಾವು ಹಾಡಿದ್ರಾಗ ಭಗವಾನ ಸದಾಶಿವನ ಇಟ್ಟಿದ್ದೇನೆ. ಏನು ನಿಮ್ಮ ಆಯಿ ಅದಾಳು, ಏನು ನಿಮ್ಮ ತಂಗಿ ಅದಾಳು, ಏನು ನಿಮ್ಮ ಅಕ್ಕ ಅದಾಳು?
ಐ ಏನ್ ನಿಮ್ ದುರ್ಗೋದಾಳು, ದ್ಯಾಮೋದಾಳು,
ಯಾಕಂದ್ರೆ ವಿಚಾರ ಮಾಡ, ಯಾರನ್ನು ತಂದಿಡ್ತಿ ಇಡ.
ಏನ್ ಗಜ್ಜೋದಾಳು ಏನ?
ಅದಕ್ಕ ಎಣ್ಣ ಗಂಡ ಹಾಡಿಕೆ ಅಂತಾರೆ. ಈಗ ಬಂದಾಳ ಆದಿ ಒಳಗೆ ನಾರಾಯಣ ಶಕ್ತಿ, ನಾ ಸುಣ್ಣದೊಳಿ ಹೊಳಿದಾಟಿ ಬಂದ ನಾರಾಯಣ ಶಕ್ತಿನ ಇಟ್ಕೊಂಡ ಅಂತೇಳಿ ನಾರಿವಾದಿ ನನ್ನ ಕೈಯಾಗ ನಾರಿ ನಾರಾಯಣ ಶಕ್ತಿನ ಅಂದಾಕಿನ ಬಿಟ್ಟಿಲ್ಲ ಕರೆ ನಿನಗೂ ಒಮ್ಮೆ ಟೇಜ್ನಾಗ ಕೊಟ್ಟಿದ್ದೇನ ಅದನ್ನ.
ಹೌದಾ? ಹೊಳಿದಾಟಿ ಬಂದಾಳತ್ತ. ಹಾ ಹಾ. ಹೌದ್.
ಮತ್ತೆ ನಾರಾಯಣ ಶಕ್ತಿ ಅಂತ ಬರ್ತಾಳೆ ಈಕಿ.
ಮತ್ತಕ್ಕಿದ ಬೈಟಿನ ಚಟ ಐತಿ.
ಹಂಗಲ್ಲ, ಅಲ್ಲಿಗ ಒಬ್ಬ ಅದಾನ, ಆ ಮಾವದಾನ ಅಂತಂದಿ ಅಲ್ಲಿ ಕುಡ್ಸಾಲನ ಅದ.
ಹಾ. ಹಡ.
ಅವನು ಬಿಟ್ಟು ಯಾವ ಯಾವಾಕೆ ಹದಿನೆಂಟು ಪುರಂದಾಗ ನಿಮ್ಮ ಹೆಣ್ಣ ಮಗಳ ಪಾವಡೈತಿ ಹೇಳೋದು.
ಹೌದ್, ಅಲ್ಲಿ ಇರಬಾರ್ದ.
ಮತ್ತೆ ಎಲ್ಲಾರ ಮಂದ್ಯಾಗ ಇದನ್ನ ಮಾಡೋದು ಸಂಧ್ಯಾಗ ಕಾಲಿಡ್ಕೋತಾನಂದ್ರೆ ಆದ್ ನಮಗ್ ನಡೆಯಂಗಿಲ್ಲ.
ಹಾ, ನಡೆಯಂಗಿಲ್ಲ.
ಒಟ್ಟ ಇವತ್ತು ಹದಿನೆಂಟು ಪುರಾಣ ನೋಡಿ ಇವತ್ತು ನೋಡು, ಏಳೆಂಟು ಟ್ರಂಕ್ ನೀನು ತುಂಬ್ಕೊಂಬಂದಿ, ನಾನು ತುಂಬ್ಕೊಂಬಂದಾನೆ.
ಹೌದು ಹೌದು.
ಅದ್ರಾಗ ನಿಮ್ಮ ಅವ್ವನ ಪಾವಡಿ ಏನು ಇಲ್ಲನ?
ಏನಿಲ್ಲನ?
ಅಪ್ಪ ಇದ್ದಾಗ ಮಾಡಿದ ಪಾವಡಿ ಹೇಳಕ್ ಬಂದಿರೋ ಏನು ಅಪ್ಪ ಇಲ್ದ ಏನಾರ ಮಾಡಿದ್ದು ಹೇಳ್ತಿರೋ?
ಹಾ ಹಾ, ಅದೇನು ಹೇಳಕ್ ಬರಲ್ಲ ಅವ್ರಿಗೆ. ಅಪ್ಪಿದ್ದಾಗಿಂದ ಹೇಳಾರ ಅವ್ರ.
ಅಲ್ಲ, ಒಂದು ಶೂನ್ಯದಾಗ ಹಾಡು ಪದ ಗೊತ್ತಿಲ್ಲ, ಒಂದು ನಿರ್ಗುಣ ನಿರಂಕರದಾಗ ಹಾಡು ಪದ್ಧತಿ ಗೊತ್ತಿಲ್ಲ.
ಹಾ. ಏ ಹಾಡ್ರಿಲ್ಲ ಅವರು.
ಬಂದ್ರೆ ಆದಿ ಮೊದಲು ಆದಿ ಮೊದಲು ಅಂತೇಳಿ ಅದು ಏನೈತಿ ಪುರಾಣದಾಗ, ಅದು ಏನು ಮಾಡಾಕತ್ತೀರಿ ಕಾರ್ಬಾರ್ ಮೊದಲು ವಿಚಾರ ಮಾಡ್ಕೋರಿ.
ಹಾ. ಹೌದ್. ಹಾ, ಬಡ್ಡಿನ ಹಂಗ ಐತಲ್ಲ ರೂಲ್.
ಯಾಕಪ್ಪ ಅಂತ ಕೇಳಿದ್ರೆ ಈಗ ಭಗವಾನ್ ಸದಾಶಿವನಿಟ್ನಿ.
ಹಾ.
ಈಗ ನೋಡು, ಸೃಷ್ಟಿ ಒಳಗೆ ಬಂದ ನಮ್ಮ ಅಪ್ಪ ಬ್ರಹ್ಮದೇವರು ನಾಲ್ಕು ವೇದಗಳು ಇಪ್ಪತ್ತೊಂದು ಸೋಮಗಳು ಹುಟ್ಟಿಸಿದ.
ಹುಟ್ಸ್ಯಾಣ.
ಹಂಗ ನಿಮ್ಮ ಹೆಂಗಸೂರು ಏನಕ್ಕೆ ಪಾರ ಹುಡ್ಸ್ಯಾಳು, ಏನೋ ಲಕ್ಷ್ಮ ಹುಡ್ಸ್ಯಾಳು, ಏನ ನಿಮ್ಮ ಯಾರು ಹುಡ್ಸಿದಾರ ಹಂಗ?
ಏನ್ ರಾಜ ಹುಡ್ಸ್ಯಾಳು? ಯಾರು ಹುಟ್ಸ್ಯಾರ ಬೇಕಲ್ಲ.
ಒಟ್ಟ ನೋಡು, ಏ ಹೊಲಸು ಗಂಡ ಸೂರ್ಯ ಇದು ಒಂದ.
ಹಾ. ಓ, ಅದೊಂದು ಬಿಟ್ರೆ ಗೊತ್ತಿಲ್ಲ ಅವ್ರಿಗೆ.
ಇನ್ನೊಂದು ಮಾತಂತಾರ, ಹೊಲಸು ಗಂಡಸ ಬೇಕಂತ ಯಾಕೆ ಬೆನ್ನ ಹತ್ತಿ ಬಂದಿ?
ಹಾ, ಏನಂದಾರ? ಯಾಕೆ ಬಂದ್ರಿ?
ಈ ಕಡಕೋಳ ಗ್ರಾಮಕ್ಕೆ ಹೊಲಸು ಗಂಡಸ ಬರಾಕತ್ತಾನಂದ್ರ ನಾವು ಅಲ್ಲಿ ಅಂತ ಅನ್ಬೇಕು.
ಬಾಯಿ ಅನ್ಬೇಕಾಗಿತ್ತು.
ಇವ ನನ್ನ ಗಂಡ ಬೇಕಂತೆ ಹೊಲಸು ಗಂಡನ್ನ ಮಾಡ್ಕೊಂಡು ಇಲ್ಲಿ ಕಡಕೋಳ ಗ್ರಾಮಕ್ಕೆ ಬಂದಿವೇನ ಹಂಗ ಬಂದೆವು?
ಹಾ, ಒಂದೇನ್ ನೋಡಿ ಬಂದ್ರಿ? ಹಾ,
ಅಲ್ಲ, ಹೆಂಗಸೂರ್ಯ ಧರ್ಮ ಕಡಿಸಿರಿ ಹೆಣ್ಣು ಮಕ್ಳು ನೋಡದ ನಿಮ್ಮ ಹಾಡ ಕೇಳಿ ಕುಂತಲ್ಲಿ ನಿದ್ದೆ ಬರಾಕದ.
ನಿಮ್ಮ ಮಕ್ಕಳು. ಹೌದು ಹೌದು.
ಪತಿವ್ರತ ಧರ್ಮ ಹೇಳಿದ್ರೆ ಹೆಂಗಿರ್ಬೇಕು?
ಹೆಂಗಿರ್ಬೇಕ?
ಈಗಿನ ಕಲಿಯುಗದಾಗ ನಡೀತಿರ್ಬೇಕು, ಹಿಂದೆ ಪುರಾಣದಾಗ ಇರ್ಬೇಕು. ಗಂಡುಗಳಿಗೆ ನಾಳೆ ಇವರು ಹೊಲಸ ಅಂದ್ರೆ ಬಾರ್ಕೊಲ್ ತೊಂದು ಅವಾಗಳು ಬಡಿಸುವಾಗ ಸ್ಟಾರ್ಟ್.
ಹೌದು ಹುಲಿಯ.
ಎಂತಾದ ಕಲ್ಸಾಕ ಬಂದ್ರಿ ಹೆಂಗಸೂರ್ಯ ನೀವು?
ಹಾ ಹಾ.
ಹೆಣ್ಣು ಆಡೋರ್ ಕಿಮ್ಮತ್ ಕಳೆದ್ರಿ ಅಂತನ್ನ.
ಹಾಡು ಅಲ್ಲಿ ಹಾಡೋರ್ ಕಾಡು ಇವು.
ಅಂದ್ರ ಇವತ್ತು ಹೆಣ್ಣು ಮಕ್ಕಳಿಗೆ ಗಂಡ ದೇವ್ರದಾನ, ಗಂಡನ ಪಾದ ತೊಳೆದು ನೀರು ಕುಡಿದವ್ರಿಗೆ ಏನೇನು ಸುಖ ಸಿಕ್ಕತ್ತೆ, ಪತಿವ್ರತ ಧರ್ಮ ಹೆಂಗ ಉಳ್ದತಿ?
ಹೌದು. ಆಹಾ.
ಬಂದ್ರೆ ಇವರು ನಾವು ಹೆಣ್ಣು ಹಾಡ್ತೇವೆ ಗೋನ್ಕೋ ಪುಡ್ಗು ನಿಂಬಲ್ಲಿ ಅಂತೇಳಿ.
ಏ ಬಾಳ್ ಬಿರ್ಸ್ಲ ಬಂದಾರ್ತು ಅದೇ ಮಾಡ್ತಿ.
ಅಲ್ಲಿ ಮೊದಲ ಗಂಡ ಅನ್ನೋದ ಮ್ಯಾಲ ಹೊಲಸ,
ಹಾ ಹಾ
ಗಂಡಿಗೆ ಯಾರು ಹೊಲಸ ಅಂದಿದ್ದೈತಿ.
ಅವ್ರ ಪುರಾಣ ಇರ್ಬೇಕಲ್ಲ,
ಆಕೆ ನಮ್ಮ ಟೀಚರ್ ಹಾಡ ಮಾಡ್ಕೊಂಡ ಅದನ್ನ ಟೀಚರ್ ಮಕಾರ ನೋಡು.
ಬಾಳ್ ಬಿರ್ಸ್ಲ ಹಾಕ್ತಾರ.
ಅಲ್ಲ ಹಾಡ ಹೋಗೋ ಹೊಲಸ ಅನ್ನೋದ ಮತ್ತೆ ಹಿಂದಾಗಡ್ಸೆ ನಮ್ಮ ಅವಂಗ ಏನು ಅನ್ಬೇಡಿ, ನಮ್ಮ ಹಂಗ ಏನು ಅನ್ಬೇಡಿ, ಹಂಗೆ ಯಾಕಾದ
ಹಾ ಹಾ ಅನ್ಬ್ಯಾಡ್ಲಿ, ಅವ್ ನನಗಟ್ಟದ ನಿನಗಲ್ಲ.
ವಿಚಾರ ಮಾಡ.
ಹಾ
ಗಂಡಗ ಹೊಲಸ ಅನ್ನೋದು ಈ ಹೆಣ್ಣು ಮಕ್ಳಿಗೆ ಕಲಿಸಿರಿ ಅಂದ್ರೆ ನಾಳೆ ಈ ಹೆಣ್ಣು ಮಕ್ಳಿಗೆ ಪತಿವ್ರತ ಧರ್ಮ ಉಳಿತೈತಿ.
ಯವ್ವ ಈ ಹೆಂಗಸರ್ ಕಲ್ಕೊಂಡ್ ಹದಿರ ನೀವ ಇವೇ ನೀವೆಲ್ಲ ಮೂರು ಬಿಟ್ಟು ನಿಂತಂಗ ಆಗ್ಯಾವ.
ಹಂಗ ಮುಂದಿನ ಪಳಕ್ಕೆ ಏನು ಬೆಳೆಸೋದಿತ್ತಂದ್ರೆ ಒಟ್ಟ ನಿಮ್ಮ ಒಂದು ಏನು ಕೂಣಿಲ್ದಾಗ ನಮ್ಮ ಅಪ್ಪ ನಿಂತ್ರ ನಾ ಹೇಳ್ಕೊಂತ ಬಂದಾನೆ.
ಹಾ
ಅಲ್ಲಿ ಒಂದು ಘರ್ಷಣೆ ಕೇಳಿದ್ ಏನು ತಿಳಿಲಿಲ್ಲ ಅಂತ.
ಹಾ
ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾರೆ, ಎತ್ರ ಸಂಬಂಧ ಹಾಕ್ತಾರೆ ಅಂತೇಳಿ ಘರ್ಷಣೆ ಕೇಳಿನ.
ಕೇಳ್ಯಾರ ಕೇಳಿ ಅವ್ರಿಗೆ ಕೇಳಿಲ್ಲ ಅವ್ರು.
ಇವ್ರಿಗೆ ಏನು ತಿಳಿದೇ ಇಲ್ಲ ಅಂತ.
ಹಾ
ಏ ಇವ್ರ ಘರ್ಷಣೆ ಭಾಳ ದೈವಕ್ಕೆ ತಿಳಿಯೋಂಗೆ ಹೇಳಿರಪ್ಪ ಇವ್ರು.
ಏ ಬಾ ಚಂದ.
ಹಂಗಿಲ್ಲ.
ಹಾ
ಇನ್ನೊಂದು ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಉದರದಿಂದ ಏನು ಮೊದಲು ಬರ್ತತಿ
ಹೆಂಗ ತಾಯಿ ಉದರದಿಂದ ಏನು ಮೊದಲು ಬರ್ತೈತಿ?
ಅಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಹೌದ್.
ನೋಡೋಣ ಸರ್ಜೋಡಿ ಕಲಾವಂತರು ಇದಕ್ಕೆ ಬಂದು ಏನು ಮಾತಾಡ್ತಾರ
ಏ ಇದನ್ನ ನಕ್ಕಿ ಹೇಳ್ತಾರ.
ಹೇಳಿ, ಬ್ಯಾಡ ಅನ್ನಂಗಿಲ್ಲ.
ತಾಯಿದೈತ್ಲಾ? ಎಲ್ಲಿ ಎಲ್ಲಿ ತಾಯಿದೈತಿ ನಕ್ಕಿ ಹೇಳ್ತಾರ, ಹೇಳಿದ್ದಿನ ಬಿಡ್ತಾರ.
ಹಂಗ ಯಾಕಪ್ಪ ಅಂತಂದ್ರೆ ನೋಡು, ಇವತ್ತ ಹೆಂಡತಿಗೆ ಗಂಡ ದೇವ್ರದಾನ, ಗಂಡ ಹೇಳ್ದಂಗ ಕೇಳ್ಬೇಕು, ಯಾರು ಗುದ್ದಿರು ಗುದ್ದಿಸ್ಕೋಬೇಕು.
ಹಾ ನೋಡಕ್ಕೆಲ್ಲ. ಹಾ ಗಂಡ ದೇವ್ರದಾನ. ಹೌದ್ ಹೌದು.
ಇಲ್ಲಿ ಬಂದ ಅಲ್ಲಿಕ್ಕೆ ಗುದ್ದಿಸ್ಕೋ ಹೆಣ್ಮಗಳಲ್ಲಿಕ್ಕೆ
ಚೌಳಿಕ ಮಾರಕ್ ಹೋಗಕ್ಕೆ.
ಅಲ್ಲ, ಗುದ್ದಿಸ್ಕೋ ಹೆಣ್ಮಗಳಲ್ಲಿಕ್ಕೆ ಏ ನಾನು ಗಂಡು ಇವನು ಮಾಡತಾನ ಅಂತೇಳಿ ಬಬ್ಬಾಟ್ ಮಾಡು ಹೆಣ್ಮಗಳಿಗೆ.
ಹಾ ಮತ್ತೇನ ಮತ್ತೆ ಮಂದಿ ಕೇಳ್ಬಾರ್ದು, ಹಾವು ಬಂದಿತ್ತ ಹಾವು ಬಂದಿತ್ತ ಅಂತ ಹೇಳಕ್ಕೇನಕ್ಕೆ.
ಹಂಗ ಮಾಡಕ್ ಹೋಗ್ಬೇಡ್ರಿ.
ಹೌದು.
ಯಾಕಂದ್ರ ಹೆಣ್ಣು ಮಕ್ಕಳ ಲೀಲೆ ಹೇರ ಕಡಕೋಳ ಗ್ರಾಮದಾಗ ಹೆಣ್ಣು ಮಕ್ಕಳು ವರ್ಷಾನುಗಟ್ಲೆ ಒಂದು ನೆನಪಿನ ಶಕ್ತಿ ಇಟ್ಕೊಂಡು ಹೋಗ್ಬೇಕು.
ಹಾ ಆ ಹಾ ಗಂಡ ಹೆಂಡತಿ ಜಗಾಡ್ರು ಇಂಥವ್ ಹಿಂಗೆ ಹೇಳ್ಯಾನ ಅಂತೇಳಿ ಗಂಡನ ಜೋಡೆ ಬಾಳೆ ಮಾಡ್ಬೇಕ.
ಯಾಕಂದ್ರೆ ತಿಳ್ಕೊ, ಹಿಂದೆ ಪುರಾಣದೊಳಗೆ ಹೇಳ್ಯಾರ ಇವ್ರು ಹೇಳ್ಯಾರ ಹತ್ತು ಬೇವಿನ ಗಿಡಕ್ಕೊಂದು ಜಾಲಿ ಮರ ಸಮಾನ, ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ತಾಯಿ ಸಮಾನ.
ಹಾ ಹೌದ್. ಹ್ಮ್ ಗಿಡ. ಹಾ ಹೌದ್. ಹಾ
ಒಟ್ಟ ನಿಮ್ಮವು ಹೆಣ್ಣು ನೋಡ ಇಪ್ಪತ್ತೊಂದು ಹೆಣ್ಣು ಮಕ್ಕಳಿಗೆ ಒಬ್ಬ ಸಮಾನ ನೋವು ಕೊಡ್ತಾನ ಹೋಗ.
ಹಡ ಹಡ.
ನೀ ಮುಂದಿನ ಪಳಕ್ ನನಗೆ ಹೆಚ್ಚು ತರಬೇಕನ್ನ.
ಹೌದ್.
ನೀ ನೂರ ಒಂದು ಕೊಟ್ಟಿ, ನಾ ಎರಡ್ ನೂರ ಒಂದು ಕೊಡ್ತಾನ.
ಹಾ ಹೌದ್.
ಒಟ್ಟ ನನಗೆ ಇವತ್ತು ಹೆಚ್ಚಾಗಕ್ಕೆ ಬಂದಾಳಕ್ಕೆ ಹತ್ತು ಮಂದಿ ಏನೋ ಸಮಾನ ಅಂತ.
ಹಾ
ಈ ಹತ್ತು ಮಂದಿ ಬಿಟ್ಟೆ ಅಂದ್ರೆ ಮುಂದಿನ ಪಳಕ್ ಮಾತಾಡಕ್ ಹಾದಿ ಸಿಗಂಗಿಲ್ಲ ನಿನಗ.
ಅಲ್ಲಿ ಯಾದ್ರು.
ಅಲ್ಲ ಹೇಳಕತ್ತ ಎಷ್ಟು ಮಜಾ.
ಹೌದ್. ಹಾ
ಇವತ್ತು ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಾಕೆ ಹೆಣ್ಣು ಮಗಳು ಸಮಾನ ಅಂದಿ.
ಹಾ
ಎದಕ್ಕೆ ಸಮಾನ ಮಾಡಕ್ಕೆ ಬೇಡ, ಅಕ್ಕಿಗೇನು ಕೆಲಸ, ಅಕ್ಕಿಗೆ ಅಕ್ಕಿಗೆ ಗೊತ್ತಿಲ್ಲ, ಅಕ್ಕಿ ಮಾತು ಕೇಳತ್ತಾಳ ಈಗ.
ಎದಕ್ ಮಾಡಕ್ಕಿ? ಆಕಿ ಈ ಕೇಳುದು, ಈಕಿ ಯಾಕೆ ಕೇಳುದು, ಮತ್ತವ್ರ ತಗದ.
ಅಲ್ಲ ಇವತ್ತು ನೋಡು, ಹೆಣ್ಣು ಮಕ್ಕಳದು ಹೆಚ್ಚು ಮಾಡಕತ್ತೀವಿ, ಹೆಣ್ಣು ಮಕ್ಕಳು ಯಾರಕ್ಕಿಂತ ಹೆಂಗ್ ಹೆಚ್ಚದಾರ ಅನ್ನೋದು ತಿಳಿಸ್ಯಾಳ.
ಹಾ ತಿಳಿಸ ದೈವಕ್ಕ.
ಪಾರ್ವತಿ ಹೆಚ್ಚದಾಳು ಏನು ಲಕ್ಷ್ಮಿ ಹೆಚ್ಚದಾಳು ಏನು ಇಲ್ಲಿ ಕುಂತು ಮಾತಾಡಕ್ಕೆ ಹೆಚ್ಚದಾಳು.
ಹಾ ಹೌದ್. ಹೇ ಈಕಿ ಭಾಳ ಬಿರ್ಸಿನಕ್ಕಿದಾಳ.
ಒಟ್ಟ ಇವತ್ತು ಹದಿನೆಂಟು ಪುರಾಣದೊಳಗೆ ನೇರವಾಗಿ ಯಾರನ್ನ ಹೆಚ್ಚು ಮಾಡ್ತೀನಿ ಮಾಡ, ಜರ ಬಿಟ್ರೆ ಗೋಣ್ಕೊಪ್ಪ ಹುಡುಗ ಅಲ್ಲ ಮಾತು.
ಮಾಡ. ಹೌದು ಹುಲಿಯ.
ಒಟ್ಟ ನಿನ್ನ ವಯಸ್ಸು ಹಿಡ್ಕೊಂಡು ಬರ್ತೀವ, ಏನ ಸೃಷ್ಟಿ ಮಾಡತ್ತಾಗ ನಿಮ್ಮ ಅವ್ವನ ವಯಸ್ಸು ಹಿಡ್ಕೊಂಡು ಬರ್ತೀವೋ, ಏನ ಹಗಲ್ ರಾತ್ರಿ ಆಗತ್ತಾಗಿನ ವಯಸ್ಸು ಬರ್ತೀವೋ, ಒಟ್ಟ ನೀ ಇತ್ರಾಗ ಹೆಣ್ಣು ಎತ್ರಾಗ ಬೆಳೆಸ್ತಿ ಬೆಳೆಸ, ನಿನಗೆ ಎಲ್ಲಾರ ಒಳಗಾದ್ನಿ ಗೋಣ್ಕೊಪ್ಪ ಹುಡುಗ ಅಲ್ಲ ಮಾತು.
ಹಾ ಮತ್ ಹೆಂಗ ಬರ್? ಹೌದ್. ಬೆಳಸ. ಹೌದು ಹೌದು ಇಲ್ಲ ಭಾಳ ಬಿರ್ಸಿನ ಹೋರಿ ನಾಲ್ಕಲ್ಲಿದೈತಿ.
ಯಾಕಂದ್ರೆ ವಿಚಾರ ಮಾಡು.
ಹಾ ಹೌದ್.
ಇವತ್ತು ನೋಡು, ನಮ್ಮ ಅಪ್ಪ ಇದ್ದಾಗ ಎಲ್ಲ ನಿಮ್ಮ ಹೆಣ್ಮಕ್ಳು ಸಿಂಗಾರ ಎಲ್ಲ ಬಂಗಾರ ಆಗತ್ತಾರ.
ಹಾ ಬಂಗಾರಿ ಆಗ್ಯಾರ.
ಅದ ನಮ್ಮ ಅಪ್ಪಿಲಿಕ್ಕೆ ನಿಮ್ಮ ಹೆಣ್ಮಕ್ಳು ಏನ್ ಹಾಕಿದ್ರ ಯಾರು ಕರಿಯಂಗಿಲ್ಲ ಅವ್ರನ್ನ.
ಹಾ ಹೌದ್.
ಅಲ್ಲೇ ಇರ್ತಿದ್ರು ನೀವು ಸುಣದೊಳ್ಯಾಗ, ಯಪ್ಪ ಗಾಂಡಿಲ್ಲ ಅದನ್ನೇನ್ ತಂದು ಏನು ಮಾಡೋದು ಈ ಜಾತ್ರೆಗೆ ಅಂತಿದ್ರ.
ಅಲ್ಲೇ ಮನ್ಯಾಗ ಇಲ್ಲ ಸುಮಕಾರ ನಡೆಯೈತಿ, ಆ ತೆಂಗಿನ ಕರಿಬ್ಯಾಡ್ರಿ, ಅದನ್ನ ಅತ್ತ ಹಚ್ಕೊಡ್ರಿ ನೀವು ಒಟ್ಟ ಬರೀ ಇರ್ತಾರ.
ಹಿಂಗೈತಮ್ಮ ನೋಡೋಣ ಏನಾಯ್ತು ನೋಡಿ ಕೆಲೆ ಅಂದ ಸರ್ಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಹಾ ಹೌದ್ ಹೌದು.
ಇದಕ್ಕೆ ಬಂದು ಏನು ಮಾತಾಡ್ತಾರ, ಏನು ಹಾಡ್ತಾರ ನೋಡೋಣ.
ಹಾ ಹೌದ್.
ಈಗ ನಾರಾಯಣ ಶಕ್ತಿನಾಗ ಒಬ್ಬ ನಮ್ಮ ಅಪ್ಪನ ತಂದು ಇಟ್ಟಿದ್ದೇನೆ.
ಹಾ ಇಟ್ಟದು
ಹಂಗ ಮುಂದಿನ ಪಾಯಕ್ಕೆ ನನ್ನ ಜೋಡಿ ಕೆಣಕುದ ಇತ್ತಪ್ಪ ಅಂತಂದ್ರ ಭಗವಾನ ಸದಾಶಿವಗ ಹದಿನೆಂಟು ಪುರಂದಾಗ ಯಾ ಹೆಣ್ಮಗಳು ತಂದಿಡ್ತೆ ಇಡು, ಅಲ್ಲಿ ಮಾತಿಗೆ ಮಾತು ಮುರಿದು.
ಇತ್ತಂದ್ರ ಏನ? ಹೌದ್.
ಹಂಗ ಮುಂದಿನ ಪಾಳಕ್ಕೆ ಬಂದು ನಿಮ್ಮ ಅವ್ವ ನಿಂತ್ರ ಏನು ಸೋಮಗಳು ಹುಟ್ಟ್ಯಾವೋ, ವೇದಗಳು ಹುಟ್ಟ್ಯಾವೋ, ಏನು ಹುಟ್ಟ್ಯಾವ ಹಿಂಗೆಲ್ಲ ತಿಳಿಸ್ಕೊಂತ ದೈವಕ್ಕೆ ಬರ್ರಿ.
ಹಾ ಹೌದ್.
ಸುಮ್ಮ ನಾ ಈಚೆ ನೀ ಈಚೆ ಆಗೋದು ಚಲೋ ಅಲ್ಲ. ನೋಡ ನಿನ್ನ ಯಾರು ನೋಡಿ ಕೆಲೆ ಅಂದ ಸರ್ಜೋಡಿ ಕಲಾಂತರ ಚಾನ್ಸ್ ಕೊಡೋಣ.
ಅಲ್ಲ ಅಲ್ಲ. ಹಾ ಹೌದು. ಹೌದಲ್ಲಪ್ಪ.
ಮಾವ ಕುಂತೀನಿ ಬಲಕ
ಹೌದು. ಓಹೋ,
ಬಂದಾದಿ ಬಾನ ನಡಕ.
ಹೌದೌದೌದ. ಹೈ
ಪದಕ ಪದ ತೋಡಿಯ ಕೊಟ್ಟ ಹಾಡು ಹುಡುಗಿ ಬೆಳತನಕ. ಪದಕ ಪದ ತೋಡಿಯ ಕೊಟ್ಟ ಹಾಡು ಹುಡುಗಿ ಬೆಳತನಕ.
ಮಾವ ಕುಂತನ ಬಲಕ ಬಂದದಿ ಬಾಣ ನಡಕ, ಬಂದದಿ ಬಾಣ ನಡಕ, ಪದಕ್ಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ, ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ,
ನಿನ್ನ ಮಾವ ಕುಂತಾನ ಬಲಕ ಬಂದದಿ ಬಾ ನನ್ನೆಡಕ.
ಬಂದದಿ ಬಾಣ ನಡಕ,
ಏ ಬಂದದಿ ಬಾ ನನ್ನೆಡಕ.
ಏ ಇಕ್ಕಿ ಬಂದಾಳ ಮಾವನ ಎಡಕ.
ಪದಕ ಪದ ತೋಡಿಯ ಕೊಟ್ಟ ಹಾಡು ಹುಡುಗಿ ಬೆಳತನಕ. ಪದಕ ಪದ ತೋಡಿಯ ಕೊಟ್ಟ ಹಾಡು ಹುಡುಗಿ ಬೆಳತನಕ.
ಮಾವ ಕೂತನ ಬಲಕ ಬಂದ ದಿಬಾನ ನಡಕ, ಇಕ್ಕಿ ಬಂದಿದಾಳ ಮಾವನ್ ಎಡಕ. ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಏನು ಇಲ್ಲ ಪ್ರಾತಮಕ ಇದ್ದೀರಖಿಲ ಈ ಲೋಕ.
ಏ ಈ ತೀರಕಿಲ್ಲಿ ಲೋಕ,
ಇದ್ದೀರಖಿಲ ಈ ಲೋಕ.
ಏ ತೀರಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ. ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ.
ಮಾವ ಕೂತನ ಬಲಕ ಬಂದ ದಿಬಾನ ನಡಕ, ಇಕ್ಕಿ ಬಂದಿದಾಳ ಮಾವನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡಬೇಕ ಬೆಳತನಕ. ಪದಕ್ಕ ಪದ ತೋಡಿ ಕೊಟ್ಟ ಹಾಡ ಹುಡುಗಿ ಬೆಳತನಕ.
ಏನು ಇಲ್ಲ ಪ್ರಾತಮಕ ಇದ್ದೀರಖಿಲ ಈ ಲೋಕ.
ಈ ತೀರಕ್ಕಿಲ್ಲ ಈ ಲೋಕ,
ಇದ್ದೀರಖಿಲ ಈ ಲೋಕ.
ಏ ಈ ತೀರಕ್ಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ. ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ.
ಮಾವ ಕೂತನ ಬಲಕ ಬಂದ ದಿಬಾನ ನಡಕ, ಇಕ್ಕಿ ಬಂದಿದಾಳ ಮಾವನ್ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಬಿಸಿಲು ಗಾಳಿ ಪೈಲೇಕ ಭುಜ ಶುಕ್ರ ಇಲ್ಲ ಮೊದಲೇಕ.
ಏ ಬುಧ ಶುಕ್ರ ಎಲ್ಲ ಮೊದಲೇಕ,
ಭುಜ ಶುಕ್ರ ಇಲ್ಲ ಮೊದಲೇಕ.
ಬುಧ ಶುಕ್ರ ಎಲ್ಲ ಮೊದಲೇಕ.
ದೇವಾನು ದೇವತೆಗಳು ಇದ್ದೀರಕಿಲ್ಲ ಕೇಳರಿಯ ಕ್ಷಣಕ. ದೇವಾನು ದೇವತೆಗಳು ಇದ್ದೀರಕಿಲ್ಲ ಕೇಳರಿಯ ಕ್ಷಣಕ.
ಮಾವ ಕುಂತನ ಬಲಿಕ ಬಂದದಿ ಬಾನ ನಡಕ, ಇಕ್ಕಿ ಬಂದಿದಾಳ ಮಾವನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಆಡಬೇಕ ಬೆಳತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ನಾಚ ಬ್ಯಾಡ ನಾರಿ ನಿನ್ನ ಗೆಳೆಯ ನಾ ಬಂದೀನ,
ನಿನ್ನ ಮಾವ ನಾ ಬಂದೇನ,
ನಿನ್ನ ಗೆಳೆಯ ನಾ ಬಂದೀನ.
ನಿನ್ನ ಮಾವ ನಾ ಬಂದೇನ.
ಏನ ಬೆಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನ, ಏನ ಬೆಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ.
ನಾಚ ಬೇಡ ನಾರೇ, ನಿನ್ನ ಮಾವ ನಾ ಬಂದೇನ, ನಿನ್ನ ಮಾವ ನಾ ಬಂದೇನ. ಏನ ಬೇಡ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನ.
ಬಿಸಿಲು ಗಾಳಿ ಪೈಲೇಕ ಭುಜ ಶುಕ್ರ ಇಲ್ಲ ಮೊದಲೇಕ,
ಏ ಬುಧ ಶುಕ್ರ ಎಲ್ಲ ಮಾದಲೇಕ,
ಏ ಭುಜ ಶುಕ್ರ ಇಲ್ಲ ಮೊದಲೇಕ.
ಬುಧ ಶುಕ್ರ ಎಲ್ಲ ಮಾದಲೇಕ.
ದೇವಾನು ದೇವತೆಗಳು ಇದ್ದೀರಕಿಲ್ಲ ಕೇಳರಿಯ ಕ್ಷಣಕ, ದೇವಾನು ದೇವತೆಗಳು ಇದ್ದೀರಕಿಲ್ಲ ಕೇಳರಿಯ ಕ್ಷಣಕ.
ನಮ್ಮ ಮಾವ ಕುಂತನ ಬಲಿಕ ಬಂದದಿ ಬಾಣ ನಡಕ, ಇಕ್ಕಿ ಬಂದಿದಾಳ ಮಾವನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೇಳ ತನಕ.
ಹೇಳುವೆ ನಾ ದೈವಕ ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡರಿ ನೀವೆಲ್ಲ ತೂಕ.
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ, ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಾಚ ಬೇಡ ನಾರೇ, ನಿನ್ನ ಮಾವ ನಾ ಬಂದೇನ, ನಿನ್ನ ಮಾವ ನಾ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿತ ಕೊಡತೇನ. ಏನ ಬೇಡ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ.
ಹೇಳುವೆ ನಾ ದೈವಕ, ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡರಿ ನೀವೆಲ್ಲ ತೂಕ.
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ. ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಿನ್ನ ಮಾವ ಕುಂತನ ಬಲಕ ಬಂದದಿ ಬಾ ನನ್ನ ಎಡಕ, ಇಕ್ಕಿ ಬಂದಿದಾಳ ಮಾವನ ಎಡಕ. ಪದಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಚಾಳ ತಂದಿನಿ ಬಾರ ನಿನ್ನ ಸೊಟ್ಟಗಾಲ ತಾರ,
ನಿನ್ನ ವಂಕಗಾಲ ತಾರ,
ನಿನ್ನ ಸೊಟ್ಟಗಾಲ ತಾರ.
ನಿನ್ನ ಸ್ವಾಟಗಾಲ ತಾರ.
ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನಾ. ಏನ ಬೇಡತಿ ಬೇಡ ನನ್ನ ಹುಡುಗಿ ಬೇಡಿದ್ದ ಕೊಡತೇನಾ.
ನಿನ್ನ ಮಾವ ಕುಂತೇನ ಬಲಕ ಬಂದದಿ ಬಾ ನನ್ನ ಎಡಕ, ಇಕ್ಕಿ ಬಂದಿದಾಳ ಮಾವನ ಎಡಕ. ಪದಕ ಪದ ತೋಡಿ ಕೊಟ್ಟ ಆಡಬೇಕ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಹಾಕ್ಯಾರ ಎಂದ ತಾಳಕ ನಿಲ್ಲಿ ಶರ ತಂದ ನನ್ನ ಎಡಕ,
ಇಲ್ಲಿ ನಿಲ್ಸಿದಾರ, ಇಲ್ಲಿ ನಿಲ್ಸಿದಾರ ಮಾವನ ಎಡಕ.
ನಿಲ್ಲಿ ಶರ ನನ್ನ ಬಾಜೂಕ.
ನಿಲ್ಲಿಸ್ಯಾರ ತಂದ ನನ್ನ ಎಡಕ.
ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ. ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ.
ಮಾವ ಕುಂತನ ಬಲಕ ಬಂದದಿ ಬಾ ನನ್ನ ಎಡಕ, ಇಲ್ಲಿ ಬಂದಿದಾಳ ಮಾವ ಎಡಕ. ಪದಕ ಪದ ತೋಡಿಯ ಕೊಟ್ಟ ಹಾಡಬೇಕ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಹಾಡ ಹುಡುಗಿ ಬೆಳತನಕ.
ಆಹಾ ಕ್ಯಾರ ಎಂದ ತಾಳಕ ನಿಲ್ಲಿ ಶರ ತಂದ ನನ್ನ ಎಡಕ,
ನಿಲ್ಲಿಸ್ಯಾರ ತಂದ ನನ್ನ ಎಡಕ,
ನಿಲ್ಲಿ ಶರ ನನ್ನ ಬಾಜೂಕ.
ನಿಲ್ಲಿಸ್ಯಾರ ತಂದ ನನ್ನ ಎಡಕ.
ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ. ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ.
ಮಾವ ಕುಂತೇನ ಬಲಕ ಬಂದದಿ ದಿಬಾನನ ಎಡಕ ಬಂದ ದಿಬಾನ ಎಡಕ, ಪದಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಅಘೋನ್ ಕೊಪ್ಪ ಊರ ನಂದ ಜಗಕ, ತಂದೆ ಬೀರ ಲಿಂಗಂದ ಬೆಳಕ.
ತಂದೆ ಬೀರಣ್ಣ ದೇವರ ಬೆಳಕ,
ತಂದೆ ಬೀರ ಲಿಂಗಂದ ಬೆಳಕ.
ತಂದೆ ಬೀರ ದೇವರ ಬೆಳಕ.
ಅಕ್ಕಂದ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ. ಗುರುವ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ.
ನಿಮ್ಮ ಮಾವ ಕುಂತೇನ ಬಲಕ, ಬಂದ ದಿಬಾನನ್ನ ಎಡಕ, ಬಂದ ದಿಬಾನ ಎಡಕ, ಪದಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಕಡಕೋಳ ಊರ ನಂದ ಜಗಕ, ತಂದೆ ಬೀರ ಲಿಂಗಂದ ಬೆಳಕ.
ತಂದೆ ಬೀರಣ್ಣ ದೇವರ ಬೆಳಕ,
ತಂದೆ ಬೀರ ಲಿಂಗಂದ ಬೆಳಕ.
ತಂದೆ ಬೀರ ಲಿಂಗನ ಬೆಳಕ.
ಅಖಂದ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ. ಗುರುವ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ.
ಮಾಮ ಕುಂತೇನ ಬಲಕ, ಬಂದ ದಿಬಾನನ ಎಡಕ, ಬಂದ ದಿಬಾನ ಎಡಕ, ಪದಕ ಪದ ತೋಡಿಯ ಕೊಟ್ಟ ಆಡ ಹುಡುಗಿ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಆಡ ಹುಡುಗಿ ಬೆಳತನಕ.
ಅನಾಥ ಬ್ಯಾಡ ನಾರಿ ನಿನ್ನ ಗೆಳೆಯ ನಾ ಬಂದೇನ.
ನಿನ್ನ ಮಾವ ನಾ ಬಂದೇನ,
ನಿನ್ನ ಗೆಳೆಯ ನಾ ಬಂದೇನ.
ನಿಮ್ಮ ಮಾಮ ನಾ ಬಂದೇನ.
ಏನ ಬೆಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನ. ಏನ ಬೆಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ.
ನಾತ ಬೇಡ ನಾರೇ, ನಿನ್ನ ಮಾವ ನಾ ಬಂದೇನ, ನಿನ್ನ ಮಾಮ ನಾ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ.